ನಮಸ್ತೆ. ಸಂಖ್ಯಾಶಾಸ್ತ್ರ ಹೆಸರು ಮತ್ತು ಪದಗಳ ವಿವರ ವರ್ಡ್ಸ್ಗಳ ಬಗ್ಗೆ ಹೇಳುತ್ತೇನೆ. ನೀವು ಏನಾದರೂ ಬಿಸ್ನೆಸ್ ಮಾಡುವಾಗ ಅಥವಾ ಯಾವ್ದಾರು ಅಂಗಡಿ ಅದು ಕಂಪನಿ ತೆಗೆಯುವಾಗ ಒಳ್ಳೆಯ ಹೆಸರನ್ನು ಇಟ್ಟು ಮಾಡಬಹುದು. ಅದರಿಂದ ಒಳ್ಳೆಯದಾಗುತ್ತದೆ. ಗುರು ಶುಕ್ರದಲ್ಲಿ ಬರಬೇಕು ಅಥವಾ ವೆಹಿಕಲ್ ನಂಬರು, ಮನೆ ನಂಬರು ಈ ಥರ ನೋಡಿಕೊಂಡು ಇಡಬೇಕು. ನಾಲ್ಕು ಎಂಟು ಏಳು ಆ ಥರ ಬಂದಿದ್ದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತದೆ. ಅದಕ್ಕೆ ಮಂತ್ರ ಜಪ ಮಾಡಿಕೊಂಡು ಕಾಳುಗಳನ್ನು, ವಸ್ತ್ರದಾನ ಇದೆಲ್ಲ ಮಾಡಬೇಕಾಗುತ್ತದೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಅದನ್ನು ನೋಡಿ ತಿಳಿದುಕೊಳ್ಳಿ. ಈಗ ಹೆಸರುಗಳು ಅಂದರೆ ಈಗ ಕೃಷ್ಣ ಎಂಬ ಹೆಸರು ಅಥವಾ ಲಕ್ಷ್ಮಿ ಅಂದರೆ ದೇವರ ಹೆಸರು ತಗೊಂಡವರು ಗೌರಿ, ಈ ಥರ ನಂಬರ್ಗಳನ್ನ ಆ್ಯಡ್ ಮಾಡಿಕೊಂಡು ನೋಡಿದರೆ ಹತ್ತೊಂಬತ್ತು ನಂಬರ್ ಬರುತ್ತದೆ. ಅಂದರೆ ಕೆ ಅಂದರೆ ಎರಡು, ಆರ್ ಅಂದರೆ ಎರಡು, ಐ ಅಂದರೆ ಒಂದು, ಎಸ್ ಅಂದರೆ ಮೂರು, ಹೆಚ್ ಅಂದರೆ ಐದು, ಎನ್ ಅಂದರೆ ಐದು, ಎ ಅಂದರೆ ಒಂದು. ಇದಿಷ್ಟು ಸೇರಿಸಿದರೆ ಹತ್ತೊಂಬತ್ತು ಬರುತ್ತೆ. ಸಿಂಗಲ್ ಡಿ ಡಿಜಿಟು ಮಾಡಬಹುದು. ಒಂದು ಪ್ಲಸ್ ಒಂಬತ್ತು ಒಂದು ಬರುತ್ತದೆ. ಆ ಥರನೂ ನೋಡಿಕೊಳ್ಳಬಹುದು. ಅಥವಾ ಹತ್ತೊಂಬತ್ತು ನಂಬರು, ಹತ್ತೊಂಬತ್ತು ಅಂದರೆ ಒಂದಂದರೆ ಸೂರ್ಯ ಆಗುತ್ತಾನೆ, ಒಂಬತ್ತಂದರೆ ಕುಜ ಮಂಗಳ ಆಗುತ್ತಾನೆ. ಈ ಥರನೂ ನೋಡಿಕೊಳ್ಳಬಹುದು. ಆ ಥರ ಗೌರಿ ಆ ಹೆಸರಿಗೂ ಆ್ಯಡ್ ಮಾಡಿಕೊಂಡು ನೋಡಿಕೊಳ್ಳಿ. ಅಂದರೆ ಹತ್ತೊಂಬತ್ತು ಅಂದರೆ ನಿಮಗೆ ತುಂಬ ಯಶಸ್ಸನ್ನು ಕೊಡ್ತಾನೆ. ಹಾಗಾಗಿ ಇನ್ನೊಂದು ಫೀವರ್ ಅಂದರೆ ಎಫ್ ಇ ವಿ ಆರ್ ಅಂತ ಆ್ಯಡ್ ಮಾಡಿದ್ರೆ ಎಫ್ ಅಂದರೆ ಎಂಟು ಬರುತ್ತೆ, ಇ ಅಂದರೆ ಐದು, ವಿ ಅಂದರೆ ಆರು, I E ಅಂದರೆ ಐದು, ಆರ್ ಅಂದರೆ ಎರಡು. ಈ ಥರ ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಆ ಥರ ನಂಬರ್ಗಳಿಗೆ ಅಂದರೆ ಆ ನಂಬರ್ಗಳು ಇಪ್ಪತ್ತಾರು ನಂಬರ್ ಇರೋದ್ರಿಂದ ಅದು ಸ್ವಲ್ಪ ಪ್ರಾಬ್ಲಮ್ಮು ಇದೆ. ಅದು ಶನಿ ನಂಬರ್ ಇರೋದ್ರಿಂದ ಪ್ರಾಬ್ಲಮ್ಮು ಕೊಡ್ತಾನೆ, ಅದಕ್ಕೆ ಯಶಸ್ಸು ಸೊಲ್ಯೂಷನು ಕೊಡ್ತಾನೆ. ನೀವು ಜಪ ಪೂಜೆಗಳನ್ನ ಪ್ರಾರ್ಥನೆ ಮಾಡಿಕೊಂಡರೆ ಅವನು ಒಳ್ಳೆಯದು ಸಕ್ಸಸ್ಸು ಕೊಡ್ತಾನೆ. ಹಾಗಾಗಿ ಗಣಪತಿ ನಂಬರ್ ಅಂದರೆ ಏಳು ಮತ್ತು ಶನಿ ನಂಬರ್ ಎಂಟು, ಇವೆರಡಕ್ಕೂ ಪೂಜೆ ಪ್ರಾರ್ಥನೆ ಜಪಗಳು ಮಾಡಿದರೆ ಬೇಗ ಸಕ್ಸಸ್ಸು ಸಿಗುತ್ತದೆ. ಕರೇಜ್ ಧೈರ್ಯ, ಸಿಂಪತಿ ಸಹಾನುಭೂತಿ, ಹಾನರ್ ಮರ್ಯಾದೆ, ವರ್ಷಿಪ್ ಅಂದರೆ ಆರಾಧನೆ. ಆರಾಧನೆ ಇವೆಲ್ಲ ನಂಬರ್ಗಳು ಮೂವತ್ತೆರಡು ಬರ್ತದೆ. ಅಂದರೆ ಬುಧ, ಬುಧನ ಕ್ಯಾರೆಕ್ಟರ್ ಅಂದರೆ ಕೃಷ್ಣಂದು ಜಪ ಮಾಡಿದರೆ ಒಳ್ಳೆಯದು. ಇಪ್ಪತ್ತೇಳು ಅಂದರೆ ಕುಜ, ಅವನಿಗೆ ಧೈರ್ಯನೂ ಕೊಡ್ತಾನೆ, ಅದು ಸಿಂಪತಿನೂ ಕೊಡ್ತಾನೆ, ಜ ಸಹಾನುಭೂತಿ, ಜನರ ಬಗ್ಗೆ ಅವ್ರಿಗೆ ಒಳ್ಳೆಯ ಭಾವನೆ ಇರ್ತದೆ, ಹೆಲ್ಪಿಂಗ್ ನೇಚರ್ ಇರ್ತದೆ ಇಪ್ಪತ್ತೇಳು ನಂಬರ್ ಅವ್ರಿಗೆ. ಮೂವತ್ತು ಅಂದರೆ ಮೂವತ್ತನೇ ನಂಬರು ಗುರು ಅಧಿಪತಿ ಇರ್ತಾನೆ, ಯಶಸ್ಸು ತುಂಬ ಕೊಡ್ತಾನೆ. ಮನಸ್ಸನ್ನು ಸರಿಯಾಗಿ ಹತೋಟಿಯಲ್ಲಿ ಇಟ್ಕೊಂಡ್ರೆ ಸಕ್ಸಸ್ ಬೇಗ ಸಿಗ್ತದೆ.